ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆಯ ಕಾಟ ಜೋರಾಗಿದ್ರೆ ಬೆಂಗಳೂರಿಗರಿಗೆ ಮಾತ್ರ ಮತ್ತೊಂದು ರೀತಿಯ ಸಂಕಷ್ಟ ಎದುರಾಗಿದೆ. ಬೆಂಗಳೂರಿನಲ್ಲಿ ಜನರಾಗಲಿ ವಾಹನ ಸವಾರರಾಗಲಿ ಮುಕ್ತವಾಗಿ ಓಡಾಡೋ ಹಾಗಿಲ್ಲ. ಯಾಕಂದ್ರೆ ಬಿರುಗಾಳಿ ಸಹಿತ ಮಳೆಗೆ ಯಾವ ಮೂಲೆಯಲ್ಲಿ ಅದೆಂತಹ ಮರ ಬೀಳುತ್ತೋ ಏನಾಗುತ್ತೋ ಅನ್ನೋ ಭಯ ಬೆಂಗಳೂರಿನ ಜನರನ್ನ ಕಾಡ್ತಾ ಇದೆ.
ಮಳೆಗಾಲ ಶುರುವಾದ್ರೆ ಬೆಂಗಳೂರು ವ್ಯಾಪ್ತಿಯಲ್ಲಿ ಒಂದಲ್ಲ ಒಂದು ಅವಾಂತರಗಳು ಸೃಷ್ಟಿ ಆಗ್ತಾನೆ ಇರುತ್ತೆ.
ಫಸ್ಟ್ ಬಿದ್ದಿದ್ದೆ ಕಾಲ್ ಮೇಲೆ, ಪ್ಯಾಸೆಂಜರ್ ಕೂಡ ಹಿಂದೆ ಕೂತಿದ್ರು. ಪಾಪ ನಾನು ಅವ್ರ ಬಗ್ಗೆ ಯೋಚನೆ ಮಾಡಿದೆ.
ಸದ್ಯಕ್ಕೆ ನಾನು ಕ್ವೀನ್ಸ್ ರಸ್ತೆಯಲ್ಲಿದ್ದೀನಿ. ಬೃಹತ್ ಗಾತ್ರದ ಮರ ಬಿದ್ದಿದೆ.
ರಣಚಂಡಿ ಮಳೆಗೆ ಇಡೀ ರಾಜ್ಯಕ್ಕೆ ರಾಜ್ಯವೇ ಗಡಗಡ ಅಂತ ನಡುಗ್ತಿದೆ. ಜಲಾಸುರನ ಆರ್ಭಟಕ್ಕೆ ಬದುಕೆ ಬರ್ಬಾದಾಗಿದೆ. ಪರಿಸ್ಥಿತಿ ಹೀಗಿರುವಾಗ, ಸಂಕಷ್ಟ ಜೋರಾಗಿರುವಾಗ ಅತ್ತ ಬೆಂಗಳೂರಿಗರ ಬದುಕಿಗೂ ಭೀತಿ ಶುರುವಾಗಿದೆ. ಬೆಂಗಳೂರಿನಲ್ಲಿ ಬಲಿಗಾಗಿ ಕಾದು ನಿಂತಿವೆ ಹಳೆ ಮರಗಳು. ಪಾಲಿಕೆ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು, ಸವಾರರಿಗೆ ನರಕ. ನೋಡಿ ಈ ದೃಶ್ಯ ನೋಡಿ, ಯಮದಂತ ಮರ ಆಟೋ ಮೇಲೆ ಬಿದ್ದು ಎಂತ ಅನಾಹುತವೇ ನಡೆದಿದೆ ಅಂತ. ಬೆಂಗಳೂರಿನ ರಿಚ್ಮಂಡ್ ಸರ್ಕಲ್ನಲ್ಲಿ ಈ ಘಟನೆ ನಡೆದಿದ್ದು, ದುರಂತದಲ್ಲಿ ಆಟೋ ಸಂಪೂರ್ಣವಾಗಿ ಜಖಮಾಗಿದೆ. ಆಟೋ ಚಾಲಕ ದಿವಾಕರ್ ಅನ್ನೋರಿಗೆ ಕಾಲು ಮುರಿತವಾಗಿದೆ. ಕೂಡಲೇ ಆತನನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಿದೆ.
ಫಸ್ಟ್ ಬಿದ್ದಿದ್ದೆ ಕಾಲ್ ಮೇಲೆ, ಕಾಲ್ ಮೇಲೆ ಬಿತ್ತು. ಪ್ಯಾಸೆಂಜರ್ ಕೂಡ ಹಿಂದೆ ಕೂತಿದ್ರು. ಪಾಪ ನಾನು ಅವ್ರ ಬಗ್ಗೆ ಯೋಚನೆ ಮಾಡಿದೆ, ನನ್ನ ಬಗ್ಗೆ ನಾನು ಯೋಚನೆ ಮಾಡಿಲ್ಲ ಸರ್, ಅವ್ರ ಬಗ್ಗೆ ನಾನು ಯೋಚನೆ ಮಾಡಿದೆ. ಕರ್ಕೊಂಬಂದಿ ಅಲ್ವಾ ಆಟೋದಲ್ಲಿ, ಪಾಪ ಅವ್ರಿಗೇನು ಆಗಬಾರ್ದು ನಾನು ಯೋಚನೆ ಮಾಡಿದೆ. ಸೊ ಈ ಥರ ಆಗಿದೆ. BBMP ಅವ್ರು ಸ್ವಲ್ಪ ಎಲ್ಲೆಲ್ಲಿ ಮರಗಳಿದೆ ಹುಷಾರಾಗಿ ನೋಡಿಕೊಂಡು ನಮ್ಮಂಥ ಬಡವರು ಎಲ್ಲೋಗ್ಬೇಕು ಸರ್.
ಕ್ವೀನ್ಸ್ ರಸ್ತೆಯಲ್ಲೂ ಉರುಳಿದ ಮರ, ಎರಡು ಕಾರು ಜಖಂ. ಇದು ಕೇವಲ ರಿಚ್ಮಂಡ್ ಸರ್ಕಲ್ನಲ್ಲಿನ ಕಥೆಯಲ್ಲ, ಕ್ವೀನ್ಸ್ ರಸ್ತೆಯಲ್ಲೂ ಇದೇ ಅವಾಂತರ ದರ್ಶನವಾಗ್ತಿದೆ. ಬಿರುಗಾಳಿಗೆ ಬೃಹತ್ ಮರ ಬಿದ್ದಿದ್ದು ಎರಡು ಕಾರುಗಳು ಜಖಮಾಗಿವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ.
ಸದ್ಯಕ್ಕೆ ನಾನು ಕ್ವೀನ್ಸ್ ರಸ್ತೆಯಲ್ಲಿದ್ದೀನಿ. ಸೊ ಈ ಒಂದು ಕ್ವೀನ್ ರಸ್ತೆಯಲ್ಲಿ ಈಗಾಗಲೇ ಒಂದು ಮರ, ಬೃಹತ್ ಗಾತ್ರದ ಮರ ಬಿದ್ದಿದೆ. ಈ ಒಂದು ಬಿದ್ದಂತಹ ರಭಸಕ್ಕೆ ಈಗಾಗಲೇ ಎರಡು ಕಾರುಗಳು ಸಂಪೂರ್ಣವಾಗಿ ಜಖಂ ಆಗಿರ್ತಕ್ಕಂಥದ್ದು ವಿಜುವಲ್ ಸಹ ಗಮನಿಸ್ತಾ ಹೋಗ್ಬೋದು. ಸೊ ಇದು ಈ ಒಂದು ರಸ್ತೆ, ಕ್ವೀನ್ ರಸ್ತೆ ಏನಿದೆ, ಈ ಒಂದು ರಸ್ತೆಯಲ್ಲಿ ಪ್ರತಿದಿನ ಕೂಡ ಲಕ್ಷಾಂತರ ವೆಹಿಕಲ್ಗಳು ಸಂಚಾರವನ್ನ ಮಾಡುತ್ತವೆ. ಈ ಒಂದು ರಸ್ತೆಯಲ್ಲಿ ಸಾಕಷ್ಟು ವಯಸ್ಸಾದ ಮರಗಳು ಕೂಡ ಇದೆ. ಈ ಮರಗಳನ್ನ ತೆರವು ಮಾಡ್ಬೇಕನ್ನೋ ಕುರಿತಾಗಿ ಇಲ್ಲಿನ ಸ್ಥಳೀಯರು ಕೂಡ ಸಾಕಷ್ಟು ಬಾರಿ ಬಿಬಿಎಂಪಿಗೆ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ. ಆದ್ರೂ ಕೂಡ ಈ ಒಂದು ಮರಗಳನ್ನ ತೆರವು ಮಾಡುವಂತಹ ಕೆಲಸಕ್ಕೆ ಮುಂದಾಗಿಲ್ಲ. ಸೊ ಈ ಕಾರಣದಿಂದಾಗಿ ಇವತ್ತು ಗಾಳಿಯ ಪ್ರಮಾಣ ಹೆಚ್ಚಿನದಾಗಿ ಇದ್ದಿದ್ರಿಂದ ಬೃಹತ್ ಗಾತ್ರದ ಮರ ಈಗಾಗಲೇ ನೆಲಕ್ಕೆ ಉಳಿರ್ತಕ್ಕಂಥದ್ದು.
ವಿಕ್ಟೋರಿಯಾ ಲೇಔಟ್ನಲ್ಲೂ ಕಾರು ಚಾಲಕ ಬಚಾವ್. ನಿನ್ನೆಯಷ್ಟೇ ವಿಕ್ಟೋರಿಯಾ ಲೇಔಟ್ ಬಳಿ ಗಾಳಿ ಮಳೆಗೆ ಮರ ಧರಾಶಾಹಿಯಾಗಿತ್ತು. ಚಲಿಸುತ್ತಿದ್ದ ಕಾರಿನ ಮೇಲೆ ಮರ ಬಿದ್ದ ಪರಿಣಾಮ ಕಾರು ಜಖಮಾಗಿತ್ತು. ಅದೃಷ್ಟವಶಾತ್ ಇಲ್ಲೂ ಕೂಡ ಕಾರು ಚಾಲಕ ಪಾರಾಗಿದ್ದಾನೆ. ಬೆಂಗಳೂರಿನಲ್ಲಿ ಒಣಗಿದ ಮರಗಳನ್ನು ತೆರವು ಮಾಡಬೇಕು ಅಂತ ಖುದ್ದು ಸಿಎಂ ಸಿದ್ದರಾಮಯ್ಯ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ರು. ಸರ್ಕಾರ ಸೂಚನೆ ಕೊಟ್ಟಿದ್ರು ಬಿಬಿಎಂಪಿ ಮಾತ್ರ ನಿದ್ರೆಗೆ ಜಾರಿದಂತಿದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರು ಹಾಗೂ ವಾಹನ ಸವಾರರು ಜೀವ ಭಯದಲ್ಲೇ ಓಡಾಡುವಂತಾಗಿದೆ. ಶಿವರಾಜ್ ಜೊತೆ ಪೂರ್ಣಿಮಾ, TV9 Bengaluru.